ಪ್ರತಿ ವರ್ಷ ಆಚರಣೆ ಮಾಡಿದಂಗೆ ಇದೇ ವರ್ಷ ಆಚರಣೆ ಮಾಡ್ತಾ ಇದ್ವಿ. ಪ್ರತಿ ವರ್ಷ ಸುಮಾರು ಒಂದು 300-400 ಜನಕ್ಕೆ ಮಾಡ್ತಾ ಇದ್ವಿ. ಈ ವರ್ಷ ಒಂದು 500 ಜನಕ್ಕೆ ಊಟದ ವ್ಯವಸ್ಥೆ ಮಾಡಿದ್ವಿ. ಅವರು ನಮ್ದು ಯಾವುದೇ ರೀತಿ ಏನೇ ಕೆಲಸ ಬೇಕು ಅಂದ್ರೆ ಸ್ಪಂದಿಸ್ತಾರೆ.
14 ವಿಧಾನಸಭಾ ಕ್ಷೇತ್ರ ಪ್ರತಿ ವಾರ್ಡಿನಲ್ಲೂ ಹಬ್ಬದ ವಾತಾವರಣ ಇವತ್ತು ಇತ್ತು ಸರ್.
ಹೌದೌದು, ಇವತ್ತು.
ಇವತ್ತು ಏನ್ ಸರ್, ಇವತ್ತು ಎಷ್ಟು ಜನ ಕಾರ್ಯಕರ್ತರಲ್ಲಿ ಯಾವ ರೀತಿ ವಿಜೃಂಭಣೆ ಆಚರಿಸ್ತಾರೆ?
ಇವತ್ತು ಸುಮಾರು ಒಂದು 10,000 ಜನಕ್ಕೆ ಊಟದ ವ್ಯವಸ್ಥೆ ಮಾಡಿದ್ವಿ. ಹೌದು.
ಸರ್, ಈ ಭಾಗದಲ್ಲಿ ಬಾಬು ಅವ್ರದ್ದು ಸೇವೆ ಯಾವ ತರ ಇದೆ ಸರ್?
ಈ ಭಾಗದಲ್ಲಿ ಅವರು ಪ್ರತಿ ವರ್ಷ ಸದಾಕಾಲ ಸೇವೆ ಮಾಡ್ತಾನೆ ಇದ್ದಾರೆ.
ಅಂದ್ರೆ ಈ ಭಾಗದಲ್ಲಿ ಒಂದು ಕಷ್ಟ ಸುಖ ಯಾವ್ದಕ್ಕೆ
ಹೌದೌದು, 5 ನಿಮಿಷಕ್ಕೆ ಸ್ಪಂದಿಸ್ತಾರೆ.
ನಿಮ್ಮ ಸಪೋರ್ಟ್ ಯಾವಾಗ ಇದ್ದೇ ಇರ್ತದೆ.
ಹೌದು. ಕಾಂಗ್ರೆಸ್ ಪಕ್ಷದಿಂದ MLC ಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಅವ್ರಿಗೆ ಕಾಂಗ್ರೆಸ್ ಪಕ್ಷದಿಂದ MLC ಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಎರಡನೇದು, ಅವ್ರ ಮಗ 14 ವಾರ್ಡಿಂದ ಕಾರ್ಪೊರೇಟರ್ ಆಗಿ ಗೆಲ್ತಾರೆ.
ಅದು ಇದ್ರೆ ಇನ್ನೂ ಒಳ್ಳೆ ಕೆಲಸಗಳು ಮಾಡ್ತಾರೆ. ಅಂತವ್ರಿಗೂ ಹ್ಯಾಪಿ ಬರ್ಡೇ ಬಾಬಣ್ಣವರಿಗೆ.
ಬಾಬಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ನಮ್ಮ ರಾಮ ಬಡಾವಣೆಯಿಂದ.
ಹೊಸ ವರ್ಷದಲ್ಲಿ ಬಾಬಣ್ಣವರಿಗೆ.
ಬಾಬಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.